ಶಿಕ್ಷಣ ಇಲಾಖೆಗೆ ರಾಜ್ಯ ಸರ್ಕಾರದ ಕೊಡುಗೆ ಶೂನ್ಯ, ಅತಿಥಿ ಉಪನ್ಯಾಸಕರ ಮತ್ತು ವಿದ್ಯಾರ್ಥಿಗಳ ಜೀವನದ ಜೊತೆ ಚೆಲ್ಲಾಟ, ವಿಧಾನ ಪರಿಷತ್ ಸದಸ್ಯ ವೈ.ಎ. ನಾರಾಯಣಸ್ವಾಮಿ ಆರೋಪ. ಹೌದು, ಚಳ್ಳಕೆರೆಯಲ್ಲಿ ರಾಜ್ಯ ಸರ್ಕಾರದ ಅವೈಜ್ಞಾನಿಕ ನೀತಿಗಳಿಂದಾಗಿ ಶಿಕ್ಷಣ ಇಲಾಖೆ ಸೊರಗುತ್ತಿದೆ. ಶಿಕ್ಷಣ ಇಲಾಖೆಗೆ ರಾಜ್ಯ ಸರ್ಕಾರದ ಕೊಡುಗೆ ಶೂನ್ಯವಾಗಿದ್ದು, ಇದರಿಂದಾಗಿ ಅತಿಥಿ ಉಪನ್ಯಾಸಕರ ಸಮಸ್ಯೆಯನ್ನು ಇದುವರೆಗೂ ಬಗೆಹರಿಸುವಲ್ಲಿ ವಿಫಲವಾಗಿದ್ದು, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಪ್ರಾಂಶುಪಾಲರ ಹಾಗೂ ಉಪನ್ಯಾಸಕರ ಹುದ್ದೆಗಳು ಖಾಲಿ ಇದ್ದರೂ ನೇಮಕ ಮಾಡಿಕೊಳ್ತಿಲ್ಲ ಎಂದು ವಿಧಾನ ಪರಿಷತ್ ಸದಸ್ಯ ವೈ.ಎ. ನಾರಾಯಣಸ್ವಾಮಿ ಆರೋಪಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಈ ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಅತಿಥಿ ಉಪನ್ಯಾಸಕರಿಗೆ ವೇತನವನ್ನು ಹೆಚ್ಚಿಸಿ ವರ್ಷದಲ್ಲಿ ಹತ್ತು ತಿಂಗಳ ವೇತನವನ್ನು ನೀಡಿತ್ತು. ನಮ್ಮ ಅವಧಿಯಲ್ಲಿ ಸಾವಿರದ ಎರಡು ನೂರ ನಲವತ್ತೆರಡು ಉಪನ್ಯಾಸಕರನ್ನ ನೇಮಕ ಮಾಡಿಕೊಳ್ಳಲು ಪರೀಕ್ಷೆಯನ್ನು ಸಹ ನಡೆಸಿತ್ತು. ಕೆಲವು ಅಭ್ಯರ್ಥಿಗಳು ನ್ಯಾಯಾಲಯದ ಮೊರೆ ಹೋಗಿದ್ದರಿಂದ ನೇಮಕಾತಿ ಆಗಿರಲಿಲ್ಲ. ಈಗ ಪ್ರಕರಣ ಇತ್ಯರ್ಥವಾಗಿದ್ದು, ಕಾಂಗ್ರೆಸ್ ಸರ್ಕಾರ ನೇಮಕಾತಿ ಆದೇಶವನ್ನ ಮಾತ್ರ ನೀಡುತ್ತಿದೆ. ಈ ಎಲ್ಲ ಕಾರ್ಯಗಳು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆಗಿದೆ. ಅತಿಥಿ ಉಪನ್ಯಾಸಕರ ಸಮಸ್ಯೆಯನ್ನು ಬಗೆಹರಿಸದೆ ವಿಳಂಬ ನೀತಿ ಅನುಸರಿಸಿ ವಿದ್ಯಾರ್ಥಿಗಳ ಜೀವನ ಜೊತೆ ಚೆಲ್ಲಾಟವಾಡ್ತಿದೆ. ಉಪನ್ಯಾಸಕರ ಸಮಸ್ಯೆಗಳನ್ನು ವಿಧಾನ ಪರಿಷತ್ನಲ್ಲಿ ಚರ್ಚೆ ನಡೆಸಿದ್ದು, ಸರ್ಕಾರದ ಧೋರಣೆಯಿಂದಾಗಿ ವಿಳಂಬವಾಗ್ತಿದೆ. ಬಿಜೆಪಿ ಪಕ್ಷವು ಅತಿಥಿ ಉಪನ್ಯಾಸಕರ ಸಮಸ್ಯೆಗಳನ್ನು ಬಗೆಹರಿಸಲು ಸದನದ ಹೊರಗೆ ಹಾಗೂ ಒಳಗೆ ಹೋರಾಡಲು ಸದಾ ಸಿದ್ಧವಿದೆ ಎಂದು ತಿಳಿಸಿದರು. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷ ಅಭೂತಪೂರ್ವ ಗೆಲುವು ಸಾಧಿಸಲಿದ್ದು, ಮೋದಿಯವರ ಅಭಿವೃದ್ಧಿ ವೇಗ ಈ ದೇಶದಲ್ಲಿನ ಎಲ್ಲ ಪ್ರತಿಪಕ್ಷಗಳನ್ನ ಗುಡಿಸಿ ಹಾಕುತ್ತದೆ. ಮುನ್ನೂರ ಐವತ್ತಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ಲುವ ಮೂಲಕ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಲಿದ್ದಾರೆ ಎಂದು ವಿಶ್ವಾಸವನ್ನ ವ್ಯಕ್ತಪಡಿಸಿದರು. ಜೆಡಿಎಸ್ ಪಕ್ಷವು ಎನ್ಡಿಎ ಮೈತ್ರಿಕೂಟದ ಭಾಗವಾಗಲು ರಾಷ್ಟ್ರೀಯ ನಾಯಕರ ತೀರ್ಮಾನವಾಗಿದ್ದು, ರಾಜ್ಯದ ಬಿಜೆಪಿ ನಾಯಕರ ಸಮ್ಮತವಿದೆ. ಮುಂದಿನ ಎಲ್ಲ ಚುನಾವಣೆಗಳಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷಗಳು ಒಟ್ಟಾಗಿ ಎದುರಿಸಲಿದ್ದು, ಕಾಂಗ್ರೆಸ್ ಪಕ್ಷ ಕೇವಲ ತನ್ನ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೊಳಿಸಲು ಹರಸಾಹಸ ಪಡುತ್ತಿದೆ. ಶಾಸಕರಿಗೆ ಅನುದಾನ ನೀಡದೆ ಕ್ಷೇತ್ರಗಳಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿಲ್ಲ ಎಂದು ಆರೋಪಿಸಿದರು. ಮುಂದಿನ ಜೂನ್ ತಿಂಗಳಲ್ಲಿ ವಿಧಾನ ಪರಿಷತ್ ಚುನಾವಣೆ ನಡೆಯಲಿದ್ದು, ಪಕ್ಷ ನನಗೆ ಈಗಿನಿಂದಲೇ ಸಿದ್ಧತೆ ಮಾಡಿಕೊಳ್ಳುವಂತೆ ಸೂಚಿಸಿರುವುದರಿಂದ ಈಗಾಗಲೇ ಎರಡು ಬಾರಿ ಆಯ್ಕೆಯಾಗಿದ್ದೇನೆ. ಮುಂದಿನ ಬಾರಿ ಗೆಲ್ಲುವ ವಿಶ್ವಾಸವಿದ್ದು, ಜಿಲ್ಲೆಯಾದ್ಯಂತ ಎಲ್ಲ ಶಾಲಾ ಶಿಕ್ಷಕರು, ಉಪನ್ಯಾಸಕರ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತಾ ಬಂದಿರುವುದರಿಂದ ಉತ್ತಮ ರೀತಿಯಲ್ಲಿ ಸ್ಪಂದನೆ ದೊರೆತಿದೆ ಅಂತ ಹೇಳಿದರು. ಇದೇ ವೇಳೆ ಸಂಸತ್ ಮೇಲಿನ ದಾಳಿ ವಿಚಾರವಾಗಿ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ಸಂಸತ್ ದಾಳಿಯನ್ನು ಯಾರು ಊಹಿಸಲು ಸಹ ಸಾಧ್ಯವಿಲ್ಲ. ತಪ್ಪಿತಸ್ಥರ ನಿಷ್ಪಕ್ಷಪಾತ ತನಿಖೆ ನಡೆಯುತ್ತಿದ್ದು, ಆರೋಪಿತರು ಯಾರೇ ಆಗಿದ್ದರೂ ಕೇಂದ್ರ ಸರ್ಕಾರ ಅವರನ್ನು ರಕ್ಷಿಸಲು ಸಾಧ್ಯವಿಲ್ಲ, ಶಿಕ್ಷೆ ಆಗೇ ಆಗುತ್ತದೆ ಎಂದು ತಿಳಿಸಿದರು. ಮೌನ ಸಾಚಾರ್, N K S T V four, Challakere.
ಆ, ರಾಷ್ಟ್ರೀಯ ಗಣಿತ ದಿನಾಚರಣೆ ಇತ್ತು ಶ್ರೀನಿವಾಸನ್ ರಾಮಾನುಜಂ ಅವರ ಹೆಸರಿನಲ್ಲಿ.
ಹ್ಞೂ
ಇಡೀ ದೇಶದಲ್ಲಿ ಎಲ್ಲ ಶಾಲಾ ಕಾಲೇಜುಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ ಅವರ ಜನ್ಮದಿನಾಚರಣೆ ಮಾಡ್ತಾರೆ. ಇವತ್ತು ನೂರ ಮೂವತ್ತಾರನೇ ಜನ್ಮದಿನಾಚರಣೆ. ಹಾಗಾಗಿ ಅದರ ಕಾರ್ಯಕ್ರಮ ಪಾಲ್ಗೊಂಡು ಗಣಿತದ ಮಹತ್ವವನ್ನು ತಿಳಿಸಿಕೊಟ್ಟು ರಾಮಾಜನ ರಾಮಾನುಜಂ ಅವರ ಸ ಅವರ ಕಳಕಳಿಯನ್ನು ಮತ್ತು ಅವರ ಸಾಧನೆಗಳನ್ನು ವಿವರಿಸಿ ಹೇಳಿ, ಗಣಿತ ಅತ್ಯಂತ ಮುಖ್ಯವಾದ ವಿಚಾರ, ಜ್ಞಾನ ಸಂಪಾದನೆಗೆ, ಬದುಕಿಗೆ ಗಣಿತ ಅತ್ಯಂತ ಮುಖ್ಯ ಅಂತ ಹೇಳಿ ಅಲ್ಲಿ ಮನವರಿಕೆ ಮಾಡಿಕೊಟ್ಟು, ಆಮೇಲೆ ಈ ತಾಲೂಕಿನ ಅತ್ಯಂತ ಪ್ರಸಿದ್ಧ ಗಣಿತ ಶಿಕ್ಷಕರನ್ನ ಸನ್ಮಾನ ಮಾಡಿ ಸುಮಾರು ನಾನ್ನೂರೈವತ್ತು ಜನ ಸೇರಿದ್ರು.
ಹ್ಞೂ ಹ್ಞೂ
ಆ ಕಾರ್ಯಕ್ರಮಕ್ಕೆ ಬಂದು ಅದನ್ನು ಪೂರೈಸಿಕೊಂಡು, ಹಾಗೆ ತೊರೆಕೊಲಂನಹಳ್ಳಿ, ತಿಮ್ಮಪ್ಪನಹಳ್ಳಿ, ತಳುಕು, ಆಮೇಲೆ ಬಿಸಿನೀರು ಮುದ್ದಮ್ಮ ಕಾಲೇಜು, ತಾಯಮ್ಮ ಮತ್ತು ಚೇತನ, ವಾಸು ಎಲ್ಲ ಸ್ಕೂಲ್ಸ್ ಎಲ್ಲ ಮುಗಿಸ್ಕೊಂಡು ಬಂದೆ.
ಹ್ಞೂ
ಉದ್ದೇಶ ಇಷ್ಟೇ, ಒಂದು ಆ ಕಾರ್ಯಕ್ರಮ ಭಾಗವಹಿಸೋದು ಒಂದು.
ಹ್ಞೂ
ಎರಡನೇದು ಎಲೆಕ್ಷನ್ ಹತ್ರ ಬರ್ತಾಯಿದೆ, ಜೂನ್ ತಿಂಗಳು ಎಲೆಕ್ಷನ್ ಇದೆ, ಎಮ್ ಎಲ್ ಸಿ ಜೂನ್ ತಿಂಗಳು ಫಿಕ್ಸ್, ಅದು ಜೂನ್ ತಿಂಗಳು ಫಿಕ್ಸ್ ಎಲೆಕ್ಷನ್ ಇದೆ.
ಹ್ಞೂ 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 ಹ್ಞೂ
ಅದನ್ನು ಅದರಲ್ಲಿ ನಿಮ್ಮ ತಾಲೂಕಿನಲ್ಲಿ, ಚಳ್ಳಕೆರೆ ತಾಲೂಕಿನಲ್ಲಿ ಸುಮಾರು ಎಂಟುನೂರು ಚಿಲ್ಲರೆ ಓಟು ರಿಜಿಸ್ಟರ್ ಆಗಿದೆ
ಹೊಸ್ದಾಗಿ.
ಹೊಸದಾಗಿ. ಎವ್ರಿ ಎಲೆಕ್ಷನ್ ಹೊಸದೇ ಮಾಡೋದು.
ಹ್ಞೂ
ಎಂಟುನೂರು ಚಿಲ್ಲರೆ ಓಟು ರಿಜಿಸ್ಟ್ರೇಷನ್ ಆಗಿದೆ.
ಹ್ಞೂ
ಸೊ ಮತದಾರರನ್ನ ಭೇಟಿ ಮಾಡಬೇಕು ಅಂತ ಒಂದು ಭಾವನೆ. ನಾನು ಎರಡು ತಿಂಗಳು, ಒಂದೂವರೆ ತಿಂಗಳ ಹಿಂದ್ಗಡೆ ಪರಶುರಾಮ್ ಪರಶುರಾಮ್ ಪರಶುರಾಂಪುರ ಹೋಬಳಿ ಮತ್ತು ಟೌನಲ್ಲಿ ಅರ್ಧ ಸ್ಕೂಲ್ಸ್ ನೋಡಿದ್ದೆ. ತಿಳ್ಕೊಂತೀರಲ್ಲ, ಇವಾಗ ನೀವು ನಮ್ಮ ನಮಗೆ ನಿಮ್ಮ ನೋಡಿದ್ದೀನಿ, ಎರಡು ಸಲ ನೋಡ್ತೀನಿ, ಮೂರು ಸಲ ನೋಡ್ತೀನಿ, ನಾಲ್ಕು ಸಲ ನೋಡಿದಾಗ ಓ ನೀವು ಇಂಥವ್ರಲ್ಲ, ಚಳ್ಳಕೆರೆ ಪ್ರೆಸ್ಸವರಲ್ಲ, ತೊಗೊಂಡು ಹೋಗಿ ಅಂತ ಹೇಳ್ತೀವಿ. ನೀವು ಹೋಗಿ ಅಲ್ಲಿ ತಪ್ಪು ಮಾಡಿದ್ರೆ ನಾವೇನು ಮಾಡೋಕ್ಕಾಗುತ್ತೆ?
ಸರ್, ಆದರೆ ಪ್ರತಾಪ್ ಸಿಂಹ ಅವ್ರ ಮೇಲೆ ಯಾವುದೇ ಶಿಸ್ತು ಕ್ರಮ ತಗೊಂಡಿಲ್ಲ ಅಂತಂದೇಳಿ ವಿರೋಧ ಪಕ್ಷದವ್ರ ಆರೋಪ ಇದೆ. ಬರೇ ಪ್ರತಿಪಕ್ಷದ ಸದಸ್ಯರನ್ನ ಮಾತ್ರ ಅಮಾನತ್ ಮಾಡಿದ್ದಾರೆ ಅಂತಂದು ಹೇಳ್ತಾ ಇದ್ದಾರೆ.
ವಿರೋಧ ಪಕ್ಷ ಇದ್ರ ಇದ್ರ ಬಗ್ಗೆ ಎಲ್ಲ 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 ಡೈರೆಕ್ಷನ್ಸಲ್ಲೂ ಎನ್ಕ್ವೈರಿ ಆಗ್ತಾ ಇದೆ. ಪ್ರತಾಪ್ ಸಿಂಹ ಕಾನೂನಿಗೆ ದೊಡ್ಡವನಲ್ಲ, ಅರ್ಥ ಆಯ್ತಾ? ಅವರು ಎನ್ಕ್ವೈರಿ ಮಾಡ್ತಾರೆ, ಕ್ರಮ ತಗೊಳ್ತಾರೆ, ಅದ್ರಲ್ಲಿ ಬೇರೆ ಮಾತಿಲ್ಲ.
ಬಟ್ ಆದರೂ ಅಮಿತ್ ಶಾ ಅವರು, ಪ್ರಧಾನಿ ಮೋದಿ ಅವರು ಇದ್ರ ಬಗ್ಗೆ ಮಾತಾಡಿಲ್ಲ ಅಂತಂದೇಳಿ ಪ್ರತಿಪಕ್ಷದವ್ರು ಆರೋಪ ಮಾಡ್ತಾ ಇದ್ದಾರೆ.
ನಾಲ್ಕು ಕಾಂಗ್ರೆಸ್ ಅವ್ರಿಗೆ ಬೇರೆ ಬೇರೆ ಕಥೆನೇ ಇಲ್ಲ. ಬರೀ ಮಾತಾಡಿದ್ರೆ ಅಮಿತ್ ಶಾ ಮಾತಾಡಬೇಕು, ಮೋದಿ ಮಾತಾಡಬೇಕು.
ಇಲ್ಲ, ಮೋ ಮೋದಿ ಮೋದಿ ಮೊನ್ನೆ ಮಾತಾಡಿದ್ದಾರೆ ಮಾತಾಡಿದ್ದಾರೆ ಮಾತಾಡಿದ್ದಾರೆ.
ಯಾಕೆ ಮಾತಾಡ್ಬೇಕು ಮೋದಿ? ಹತ್ತು ವರ್ಷದಿಂದ ಮೋದಿ ಅವರೊಂದು ಪ್ರೆಸ್ ಮೀಟ್ ಮಾಡಲ್ಲ, ಕೆಲಸ ಮಾಡ್ತಾ ಇಲ್ವೇನು? ಪ್ರೆಸ್ ಮೀಟ್ ಮಾಡಿದ್ರೆ ಮತ್ತೆ ದೊಡ್ಡವರೇನು? ಹಂಗಲ್ಲ. ಕಾಂಗ್ರೆಸ್ ಎಜೆಂಡಾ ಇಲ್ವಲ್ಲ ಸರ್. ಎರಡು ಸಲ ವಿರೋಧ ಪಕ್ಷ ನಾಯಕಿಲ್ಲ, ಈ ಸಲ ಇರುವೇ ಇರಲ್ಲ.
ಹ್ಞೂ ಹ್ಞೂ
ಇನ್ನ ಸರ್, ನನ್ನ ಚುನಾವಣೆ ಸರ್, ಎಮ್ ಎಲ್ ಸಿ ಚುನಾವಣೆ ಜೂನ್ ತಿಂಗಳಲ್ಲಿ ನಡೀತದೆ ಸರ್. ನಾನು ಮೂರು ಬಾರಿ ಎಲೆಕ್ಷನ್ ನನ್ನ ನಮ್ಮ ಎಲ್ಲ ಈ ಐದು ಐದು ಜಿಲ್ಲೆಗಳ ಆಗ್ನೇಯ ಶಿಕ್ಷಕ ಕ್ಷೇತ್ರ ಮತದಾರ ಬಂಧುಗಳು ಆಯ್ಕೆ ಮಾಡಿದ್ದಾರೆ ಸರ್.
ಹಂಗಾಯ್ತು.
ಸರ್
ಒಟ್ಟು ಇದು ನಮ್ಮ ಕ್ಷೇತ್ರದ ಶಿಕ್ಷಕರು ಮತದಾರರು ಎಷ್ಟಿದ್ದಾರೆ ಸರ್?
ಎಂಟುನೂರ ಎಂಟುನೂರ ಐವತ್ತು ಆರುನೂರ ಐವತ್ತು
ಅಲ್ಲ, ಇಲ್ಲಿ ನಮ್ಮ ಚಳ್ಳಕೆರೆ ಅಲ್ಲ, ಎಲ್ಲ ಮೇಲ್ಮನೆ.
ನಮ್ಮ ಕ್ಷೇತ್ರ ಇವಾಗ ಸದ್ಯಕ್ಕೆ ಇಪ್ಪತ್ತು ಸಾವಿರದ ನಾನ್ನೂರ ಅರವತ್ತೈದು ಓಟಿದೆ ಸರ್ ಸದ್ಯಕ್ಕೆ. ಇನ್ನೊಂದು ಎರಡು ಮೂರು ಸಾವಿರ ಆಗ್ಬೋದು ಸರ್.
ಹ್ಮ್ ಹ್ಮ್
ಅಂತೂ ಇಪ್ಪತ್ನಾಲ್ಕು ಸಾವಿರ ಆಗುತ್ತೆ ಸರ್. ಇಪ್ಪತ್ನಾಲ್ಕು ಸಾವಿರ ಮತದಾರರು ಸರ್. ಇಪ್ಪತ್ನಾಲ್ಕು ಸಾವಿರ ಮತದಾರರಲ್ಲಿ ನನಗೆ ಖುದ್ದಾಗಿ ನಾನು ಪರಿಚಯ ಇರೋರು ಹತ್ತು ಹದಿನೈದು ಸಾವಿರ ಮತದಾರರು ಸರ್.
ಹ್ಮ್
ಗೆದ್ದಂಗೆ.
ಪರಿಚಯ ಪರಿಚಯ ಇದೆ ಸರ್. ನಾನು ಸರ್ ಇವತ್ತು ಎಲ್ಲ ಸ್ಕೂಲ್ಗೆ ಹೋದೆ ಸರ್, ನನಗೆ ಪರಿಚಯ ಇಲ್ಲದೆ ಮೇಷ್ಟ್ರೇ ಇಲ್ಲ ಸರ್. ಯಾಕೆ ಗೊತ್ತಾ ಸರ್? ನಿರಂತರವಾಗಿ ಹದಿನಾ ಹದಿನೆಂಟು ವರ್ಷಗಳ ಕಾಲ ಅವರ ಜೊತೆ ಸಂಪರ್ಕ ಇಟ್ಕೊಂಡಿದ್ದೇನೆ, ವಿಶ್ವಾಸ ತುಂಬಿದ್ದೇನೆ, ಕಷ್ಟ ಸುಖಕ್ಕೆ ಸ್ಪಂದಿಸಿದ್ದೇನೆ. ಆಮೇಲೆ ಅವ್ರು ಯಾರ್ಯಾರ ನಮ್ಮ ಹತ್ರ ಬಂದ್ರೂ ಸರ್ ಜಾತಿ ಮತ ಭೇದ ಎಣಿಸ್ದಿರ, ಒಂದು ರೂಪಾಯಿ ಲಂಚ ಮುಟ್ಟಿದಿರ ಪ್ರಾಮಾಣಿಕ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಹಾಗಾಗಿ ನನ್ನ ವಿಶ್ವಾಸ ಇದೆ, ಮತ್ತೆ ನಾಲ್ಕನೇ ಬಾರಿಗೆ ಅತ್ಯಂತ ಹೆಚ್ಚಿನ ಮತಗಳಿಂದ ಗೆಲ್ತೀನಿ ವಿಶ್ವಾಸ ನನಗಿದೆ ಸರ್.
ಸರ್ಕಾರಿ ಶಾಲೆಗಳು ಮೂಲಸೌಕರ್ಯಗಳು ಸುಧಾರಣೆ ಆಗೇ ಇಲ್ಲ.
ಹಾಗೇ ಇಲ್ಲ ಸರ್, ಹಾಗೇ ಇಲ್ಲ. ನೋಡಿ, ನಮ್ಮ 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 ಸರ್ಕಾರ ಇದ್ದಾಗ ಎಂಟು ಎಂಟು ಸಾವಿರದ ಒಂಬೈನೂರ ಒಂದು ಮನೆಗಳ ರೂಮ್ಗಳು ಕಟ್ಟಿಸಿದ್ವಿ ಸರ್.
ಹ್ಮ್
ಎಂಟು ವಿವೇಕ ಅಡಿಯಲ್ಲಿ ಎಂಟು ಸಾವಿರದ ಒಂಬೈನೂರು ಹಾಂ ಎಂಟು ಸಾವಿರದ ಒಂಬೈನೂರು ಜೀರೋ ಒಂದು ಒಂದು ವಿವೇಕ ಕೊಟ್ಟು ಕಟ್ಟಿದ್ವಿ ಸರ್.
ಅದು ಯಾವುದು ವಿವೇಕ್ ವಿವೇಕ್ ಕಡೆ ನಮ್ಮದು ಇಪ್ಪತ್ತೈದು ಬಂದವೆ ನಮ್ಮ ಕ್ಷೇತ್ರಕ್ಕೂ, ಇದು ನಮ್ಮ ತಾಲೂಕು. ಹ್ಞೂ
ಆದರೆ ನನಗೆ ಒಂದು ಅರ್ಥ ಆಗ್ತಾಯಿಲ್ಲ ಸರ್, ಈ ಕಾಂಗ್ರೆಸ್ ಅವರು ಈ ಗ್ಯಾರಂಟಿ, ನನ್ನ ವೈಯಕ್ತಿಕ ಅಭಿಪ್ರಾಯ, ಈಗ ವೈಯಕ್ತಿಕವಾಗಿ ಈ ಗ್ಯಾರಂಟಿ ಕೊಡೋ ಬದಲು ಶಿಕ್ಷಣ ಆರೋಗ್ಯ ಫ್ರೀ ಮಾಡಬೇಕಾಗಿತ್ತು ಎಲ್ರಿಗೂ, ಕಾಮನ್ ಆಗಿ ಎಲ್ರಿಗೂ ಒಳ್ಳೆ ಹೈಟೆಕ್ ಸ್ಕೂಲ್ಸ್ ಕಟ್ಟಿ ಸರ್.
ಹ್ಮ್ ಹ್ಮ್ ಹ್ಮ್
ಅರವತ್ತು ಸಾವಿರ ಕೋಟಿ ಸರ್, ನಿಮ್ಗೆ ಹೇಳ್ತೀನಿ ಸರ್, ಪತ್ರಿಕೆ ಅರವತ್ತು ಸಾವಿರ ಕೋಟಿ ರೂಪಾಯಿ ಸರ್. ಈ ರಾಜ್ಯದಲ್ಲಿರುವ ಶಾಲೆಗಳಿಗೆ ಒಂದೊಂದು ಶಾಲೆಗೆ ಎರಡೆರಡು ಕೋಟಿ ರೂಪಾಯಿ ಕೊಟ್ಟಿದ್ದು ಸಾಕಾಗಿತ್ತು ಸರ್.
ಹ್ಮ್
ಶಾಲೆಗಳು ಮೂಲಭೂತ ಸೌಕರ್ಯ ಇಂಪ್ರೂವ್ ಆಗ್ತಾಯಿತ್ತು, ಇಂಗ್ಲೀಷ್ ಮೀಡಿಯಂ ಸ್ಟಾರ್ಟ್ ಮಾಡಿ, ಒಳ್ಳೆ ಟೀಚರ್ಸ್ ಅಪಾಯಿಂಟ್ ಮಾಡಿ ಸರ್, ಭಾರಿ ಚೆನ್ನಾಗಿ ಆಗ್ತಾಯಿತ್ತು ಸರ್.
ಹ್ಮ್
ಇವ್ರು ಹೆಂಗೆ ಗೊತ್ತಾ ಸರ್, ಅದಕ್ಕೆ ಗಮನ ಇಲ್ಲ.
ಹ್ಮ್
ಬಿ ಜೆ ಪಿ ಸರ್ಕಾರ ಎನ್ ಇ ಪಿ ತಂತು ತೆಗೆದಾಕಬೇಕು, ಬಿ ಜೆ ಪಿ ಸರ್ಕಾರದ ಪಠ್ಯಪುಸ್ತಕ ಪರಿಷ್ಕರಣೆ ಮಾಡಿದ್ರು ಅದು ಕಿತ್ತಾಕಬೇಕು.
ಹ್ಮ್
ಉಳಿವೆ ಮಕ್ಕಳು ಭಾಳಷ್ಟು ಮುಷ್ಕರ ಮಾಡ್ತಾಯಿದ್ದಾರೆ.
ಮುಷ್ಕರ ಆಯ್ತಲ್ಲ, ಅದರಿಂದಂತೂ ವಿದ್ಯಾರ್ಥಿಗಳಿಗೆ ಕಾಲೇಜು ಶಿಕ್ಷಕರಿಗೆ ಸಮಸ್ಯೆ ಆಗಿದೆ.
ವಿದ್ಯಾರ್ಥಿಗಳಿಗೆ ಭಾಳಷ್ಟು ಸಮಸ್ಯೆ ಆಗ್ತಾಯಿದೆ. ಅದ್ರ ಬಗ್ಗೆ ಎಲ್ಲೂ ಧ್ವನಿ ಎತ್ತಲಿಲ್ವಲ್ಲ ನೀವು?
ಅತಿಥಿ ಅತಿಥಿ ಉಪನ್ಯಾಸಕರಿಗೆ ದಯವಿಟ್ಟು ಕೇಳ್ತೀನಿ, ಹೇಳ್ತೀನಿ ಕೇಳಿ. ಹದಿನೈದು ಸ ಹದಿನಾರು ಸಾವಿರ ಜನ ಅತಿಥಿ ಉಪನ್ಯಾಸಕರಿದ್ದರು ನಮ್ಮ ರಾಜ್ಯದಲ್ಲಿ
ಯಾವಾಗ ಯಾವ ಇಯರ್ಗೆ?
ಲಾಸ್ಟ್ ಇಯರು ನಮ್ಮ ಸರ್ಕಾರ ಇದ್ದಾಗ ಹದಿನಾರು ಸಾವಿರ ಅತಿಥಿ ಉಪನ್ಯಾಸಕರಿದ್ದರು.
ಹಾಂ ಹಾಂ
ಒಂಬತ್ತು ಸಾವಿರ ಅತಿಥಿ ಅತಿಥಿ ಉಪನ್ಯಾಸಕರಿಗೆ ಕೌನ್ಸಿಲಿಂಗ್ ಮಾಡಿ ಸಂಬಳವನ್ನು ಹನ್ನೆರಡು ಸಾವಿರ ಇದ್ದ ಸಂಬಳವನ್ನು ಇಪ್ಪತ್ತೆಂಟು ಸಾವಿರ ಮೂವತ್ತ್ಮೂರು ಸಾವಿರ ಮಾಡಿದ ಸರ್ಕಾರ ಬಿ ಜೆ ಪಿ ಸರ್ಕಾರ ಮಾಡಿದ್ದು. ಏನು ಸರ್, ಯಾವುದೇ ಕಾರಣಕ್ಕೆ ಅವ್ರಿಗೆ ತೆಗಿಬಾರ್ದು ಅಂತ ಆದೇಶ ಮಾಡಿ ಏನು ಸರ್, ವರ್ಷಕ್ಕೆ ಹತ್ತು ತಿಂಗಳು ಸಂಬಳ ಕೊಡ್ತಾಯಿದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಹಾಂ
ಆದರೆ ಅವ್ರ ಒತ್ತಾಯ ಇದೆ ನಮ್ಮನ್ನು ಕಾಯಂ ಮಾಡಿ ಅಂತ.
ಕಾಯಂ ಮಾಡೋ ಒತ್ತಾಯ ಇದೆ, ಅವ್ರ ಹಕ್ಕು ಸರಿಯಾಗಿದೆ. ಯಾಕೆಂದರೆ ಇವತ್ತು ಡಿಗ್ರಿ ಕಾಲೇಜುಗಳಲ್ಲಿ ನಮ್ಮ ಸರ್ಕಾರ ಇದ್ದಾಗ ಸಾವಿರದ ಇನ್ನೂರ ನಲವತ್ತೆರಡು ಪೋಸ್ಟು ಕಾಲ್ಫರ್ ಮಾಡಿ ನೇಮಕಾತಿ ಮಾಡಿದ್ದು ನಾವು. ಕೋರ್ಟ್ಗೆ ಹೋಗಿದ್ದು ಅದಕ್ಕೋಸ್ಕರ ಇವರು ಆದೇಶ ಕೊಡೋದು ಅಷ್ಟೇ. ಇವರು ಮಿಕ್ಕ ಎಲ್ಲ ಪ್ರಕ್ರಿಯೆ ಮಾಡಿದ್ದು, ಫೈ ಎಫ್ ಡಿ ಅಪ್ರೂವಲ್ ತೊಗೊಂಡಿದ್ದು, ಫೈನಾನ್ಸ್ ಕ್ಲಿಯರ್ ಮಾಡಿಸಿದ್ದು, ಎಕ್ಸಾಮ್ ಮಾಡಿದ್ದು ಎಲ್ಲ ನಾವೇ.
ಹ್ಞೂ ಹ್ಞೂ
ಇವಾಗ ಅವರು ಆದೇಶ ಕೆ I T clear ಆಯಿತು ಅಂತೇಳಿ ಆದೇಶ ಕೊಡೋಕ್ಕೆ ನಿಂತ್ಕೊಂಡಿದ್ದಾರೆ ಅಷ್ಟೇ ಅವರು. ಅದು ಬಿಟ್ಟರೆ ಕಾಂಗ್ರೆಸ್ ಅವರು ಇದಕ್ಕೇನು ಪೂರಕ ಕೆಲಸ ಮಾಡಿಲ್ಲ. ನಾನು ಕಾಂಗ್ರೆಸ್ ಸರ್ಕಾರಕ್ಕೂ ಒತ್ತಾಯ ಮಾಡ್ತಾ ಇದ್ದೀನಿ, ಇದನ್ನು ವಿಧಾನ ಪರಿಷತ್ನಲ್ಲಿ ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪ ಮಾಡಿದ್ದೇವೆ, ಅವರಿಗೆ ಕಾಯಮಾತಿ ಮಾಡಬೇಕು. ಇವತ್ತು ಕಾಲೇಜ್ ಡಿಗ್ರಿ ಕಾಲೇಜುಗಳಲ್ಲಿ ಯಾವ ಕಾಲೇಜಲ್ಲಿ ಪ್ರಿನ್ಸಿಪಾಲ್ ಕಾಲೇಜ್ ಪ್ರಿನ್ಸಿಪಾಲ್ ಒಂದು ಪ್ರಿನ್ಸಿಪಾಲು ಇಲ್ಲ. ನಿಮ್ಮ ಕಾಲೇಜ್ ಸೇರಿಕೊಂಡು ನಿಮ್ಮ ಕಾಲೇಜ್ ಸೇರಿಕೊಂಡು ನಾನ್ನೂರು ಮೂರು ಕಾಲೇಜುಗಳಲ್ಲಿ ಒಂದು ಪ್ರಿನ್ಸಿಪಾಲು ಇಲ್ಲ.
ಹ್ಞೂ ಹ್ಞೂ
ನಾನ್ನೂರ
ಮೂರು ಪ್ರಿನ್ಸಿಪಾಲ್ ಹುದ್ದೆ ಖಾಲಿ ಇದೆ. ಒಂದು ಕಾಲೇಜ್ ಒಂದು ಒಂದು ಕಾಲೇಜ್ ಪ್ರಿನ್ಸಿಪಾಲ್ ಇಲ್ಲ.
ಹ್ಞೂ
ಆಮೇಲೆ ಸುಮಾರು ಐದು ಐದರಿಂದ ಆರು ಸಾವಿರ ಹುದ್ದೆಗಳು ಖಾಲಿ ಇದೆ
ಯಾವುದು ಉಪನ್ಯಾಸ?
ಡಿಗ್ರಿ ಡಿಗ್ರಿ ಕಾಲೇಜುಗಳಲ್ಲಿ.
ಹ್ಞೂ.
ಅದೇ ಡಿಗ್ರಿ ಕಾಲೇಜವರು ಇವತ್ತು ಸ್ಟ್ರೈಕ್ ಮಾಡ್ತಾ ಇರೋದು, ಉಪನ್ಯಾಸಕರು, ಅತಿಥಿ ಉಪನ್ಯಾಸಕರು.
ಈ ಡಿಗ್ರಿ ಕಾಲೇಜ್ ಪ್ರಾಧ್ಯಾಪಕರದ್ದು ಎಷ್ಟು ಕಾಲೇಜ್ ಸರ್?
ಅಲ್ಲ, ಪ್ರಾಧ್ಯಾಪಕರಲ್ಲ, ಪ್ರಿನ್ಸಿಪಾಲ್ ಹುದ್ದೆ ನಾನ್ನೂರು ಮೂರು,
ಪ್ರಿನ್ಸಿಪಲ್ ನಾನ್ನೂರ ಮೂರು ಕಾಲೇಜುಗಳಲ್ಲಿ.
ನಾನ್ನೂರು.
ಐದೂವರೆ ಸಾವಿರ ಹುದ್ದೆ ಖಾಲಿ ಇದೆ.
ಹ್ಞೂ,
ಹ್ಞೂ
ಇವಾಗ ಏನು ಸ್ಟ್ರೈಕ್ ಮಾಡ್ತಾ ಇದ್ದಾರೋ ಅವ್ರಿಗೆ ವೈಟೇಜ್ ಕೊಟ್ಟು, ವರ್ಷಕ್ಕೆ ಇಷ್ಟೊಂದು ವೈಟೇಜ್ ಕೊಟ್ಟು ಎಲಿಜಿಬಿಲಿಟಿ ಕೊಟ್ಟರೆ ಅವ್ರನ್ನ ಅಪಾಯಿಂಟ್ ಮಾಡ್ಕೊಂಡ್ರೆ ಆಯ್ತಪ್ಪ, ನಮ್ದೇನು ಅಭ್ಯಂತರ ಇಲ್ಲ.
ಹ್ಞೂ ಅದೇ. ಹ್ಞೂ ಹ್ಞೂ ಹ್ಞೂ.
ಈಗ ಈ ಅತಿಥಿ ಉಪನ್ಯಾಸಕರ ಕಾಯಮಾತಿಗೆ ಅವ್ರ ಅರ್ಹತೆ ಎಲ್ಲ ಇದ್ದಾರ?
ಎಲ್ಲ ಅರ್ಹತೆ ಇದೆ, ಬಟ್ ಪೋಸ್ಟ್ ಕ್ರಿಯೇಟ್ ಅದು ನೋಡಿ. ಒಂದು ಮಾತು ಹೇಳ್ತೀನಿ, ನಮ್ಮ ಸರ್ಕಾರ ಇದ್ದಾಗ ಸಾವಿರದ ಆರುನೂರ ಐವತ್ತು ಜನ ಪಿ ಯು ಕಾಲೇಜಿನ ಪಾರ್ಟ್ ಟೈಮ್ ಲೆಕ್ಚರರ್ಸ್ನ ಕನ್ಫರ್ಮ್ ಮಾಡಿದ್ವಿ.
ಹ್ಞೂ
ಪಾರ್ಟ್ ಟೈಮ್ ಕೆಲಸ ಮಾಡ್ತಾಯಿದ್ರು ಕನ್ಫರ್ಮ್. ಅವರು ಹತ್ತು ರೂಪಾಯಿ ಸಂಬಳ ಕಡಿಮೆ ತಗೊತಾ ಇದ್ರು ಬೇಸಿಕ್ಕಿಂತ. ಪಾರ್ಟ್ ಟೈಮ್ ಅಂದರೆ ಸಂಬಳ ಕಾಯಂ ಮಾಡಿಸಿ.
ಹ್ಞೂ.